ನಮಸ್ತೆ ಸ್ನೇಹಿತರೆ, ಹಿಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಏನು ಮೇಡಮ್ ಇವತ್ತು ಹಪ್ಪಳ ಕರೀತಾ ಇದ್ದಾರೆ ಅಥವಾ ಹಪ್ಪಳ ಬಗ್ಗೆನೇ ಏನಾದರೂ ಹೇಳ್ಬೋದು ಅಂತ ಯೋಚಿಸ್ತಾ ಇದ್ದೀರಾ? ಇಲ್ಲ, ಸುಮ್ಮನೆ ಹಾಗೆ. ಇವತ್ತಿನ ವ್ಲಾಗ್ ಒಳಗೆ ರೀ ನಾನು ನಿಮ್ಗೆ ಹೇಳಕ್ಕೆ ಹೊರಟಿರೋದು ಏನು ಅಂದರೆ, ಒಗ್ಗರಣೆ ಇಲ್ಲದೇ ತಂಬುಳಿ ಅಥವಾ ಸಾರು ಹೇಗೆ ಮಾಡೋದು ಅಂತ ನಿಮಗೆ ಈ ವಿಡಿಯೋ ಮುಖಾಂತರ ಹೇಳ್ಬೇಕು ಅಂದ್ಕೊಂಡಿದ್ದೀನಿ ರೀ. ಬರ್ರಿ ನೋಡೋಣ ಸಾರು ಮಾಡ್ಲಿಕ್ಕೆ ಏನೇನು ಬೇಕು ಅಂತೇಳಿ. ಮೇನ್ ಇಂಗ್ರೀಡಿಯೆಂಟ್ಸ್ ಅಂದ್ರೆ ಹುಣ್ಚಿಕಾಯಿ ಹುಳಿ ರೀ. ಹುಣ್ಚಿಕಾಯಿ ಹುಳಿನ 10 ನಿಮಿಷ ನೆನೆ ಇಡ್ಬೇಕು ರೀ. ಆಮೇಲೆ ಬೆಲ್ಲ, ಉಪ್ಪು, ಬೆಳ್ಳುಳ್ಳಿ, ಕೊಬ್ಬರಿ ಮತ್ತು ಕರಿಬೇವು, ಕೊತ್ತಂಬರಿ, ಜೀರಿಗೆ ಇವೆಲ್ಲ ಬೇಕು ನೋಡಿರಿ. ಆಮೇಲೆ ರೀ ಅದೇನು ನೀವು 10 ನಿಮಿಷ ನೆನೆಕಿಟ್ಟಿರ್ತೀರಲ್ಲ ಹುಣ್ಚಿಕಾಯಿ, ಅದನ್ನ ಎಲ್ಲನೂ ನೀಟಾಗಿ ರಸ ಎಲ್ಲನೂ ಹಿಂಡ್ಕೋಬೇಕು ರೀ. ಫುಲ್ ಹಿಂಡ್ಕೋಬೇಕು ರೀ. ಚೂರು ಹುಣ್ಸಿನ್ಕಾಯಿ ಎಲ್ಲ ಹಿಚ್ಕೋರಿ, ಹಿಚ್ಕಿಬಿಟ್ಟು ಎಲ್ಲ ತಕ್ಕೋರಿ. ನಿಮ್ಗೆ ಎಷ್ಟು ಸಾರು ಬೇಕಲ್ರಿ ಅಷ್ಟನ್ನು ನೀರು ಆ್ಯಡ್ ಮಾಡ್ಕೋರಿ, ನೀರು ಹಾಕೋರಿ. ಆಮೇಲೆ ನೀರು ಹಾಕ್ಕೊಂಡ್ಬಿಟ್ಟು ಅದ್ರ ಜೊತೆಗೆ ನೀವೇನು ಮಾಡಿರಿ ಅಂತಂದ್ರೆ ಬೆಲ್ಲ ಇರತ್ತಲ್ರಿ, ಬೆಲ್ಲನೂ ಸಹ ಅದು ಹುಣ್ಚಿ ಹುಳಿ ಹಾಕಿರೋ ನೀರೇನಿರುತ್ತಲ್ರಿ, ಆ ನೀರೊಳಗೆ ಹುಣ್ಚಿಕಾಯಿ ಬೆಲ್ಲನ ಹಾಕಿ ಕರಗಿಸ್ಕೋಬೇಕ್ರಿ. ಕರಗಿಸಿ ಆದ್ಮೇಲೆ ನೀವೇನು ಮಾಡಬೇಕು ಅಂತಂದ್ರೆ ಒಲೆ ಮ್ಯಾಲೆ ಇಡ್ಬೇಕ್ರಿ. ಅದನ್ನ ಒಲೆ ಮ್ಯಾಲೆ ಇಟ್ಟು ಅದನ್ನ ಕುದಿಯೋವರೆಗೂ ಅಥವಾ ಬೆಲ್ಲ ಕರಗೋವರೆಗೂ ನೀವು ಅದನ್ನು ಕುದಿಸ್ಕೋತಾನೆ ಇರ್ಬೇಕು ರೀ. ಅದು ಕುದಿಯೋವರೆಗೂ ನಾವು ಇಲ್ಲೇನು ಮಾಡೋಣ ರೀ, ಕೊಬ್ಬರಿ, ಕೊತ್ತಂಬರಿ, ಆಮೇಲೆ ಕರಿಬೇವು, ಜೀರಿಗೆ, ಉಪ್ಪು ಇವೆಲ್ಲ ಹಾಕಿ ಚೆನ್ನಾಗಿ ಕುಟ್ಕೊಂಡು ಅದನ್ನು ಪೇಸ್ಟ್ ಮಾಡ್ಕೋಬೇಕು ನೋಡಿರಿ. ಇವಾಗ ಪೇಸ್ಟ್ ರೆಡಿ ಆಗೈತೆ ನೋಡಿರಿ. ಈ ಥರ ರೀ ಜೀರಿಗೆ, ಬೆಲ್ಲ, ಕೊಬ್ಬರಿ ಇವನ್ನೆಲ್ಲ ಹಾಕಿ ಪೇಸ್ಟ್ ಮಾಡ್ಕೋಬೇಕು ನೋಡಿರಿ. ಹಾಂ, ಇದೇ ಥರ ಪೇಸ್ಟ್ ಮಾಡ್ಕೊಂಡು ಇದನ್ನೇನಿಲ್ಲ ರೀ, ಇನ್ನೇನೈತ್ರಲ್ಲ ಅದೇನು ಕುದೀತಿರ್ತೈತಲ್ರಿ, ಅದ್ರೊಳಗೆ ಇದನ್ನು ಪೇಸ್ಟ್ ಹಾಕೋದ್ರಿ. ಪೇಸ್ಟ್ ಹಾಕೋದು ನೋಡಿರಿ. ಇದು ಸ್ವಲ್ಪ ಕುದೀಲಿ ಅಥವಾ ಅಂತೇಳಿ ಸ್ವಲ್ಪ ತಿರ್ಗಾಡ್ಸ್ಕೊತ ಇರ್ರಿ, ಕುದೀಲ್ರಿ ಅದು. ಆದ್ಮೇಲೆ ಇದ್ರೊಳಗೆ ಏನು ಹಾಕ್ಬೇಕು ರೀ ಅಂತಂದ್ರೆ ಸಕ್ಕರೆ ಹಾಕ್ಬೇಕು ರೀ. ಇದ್ರಾಗ ನಾವೇನು ಎಣ್ಣೆ, ಜೀರಿಗೆ ಅದು ಏನೂ ಹಾಕಿಲ್ಲ ರೀ, ಮತ್ತು ನುಸ್ತ ಹಾಗೆ ಕುದಿಸ್ಕೊಂಡಿದ್ದೀವಿ ರೀ. ಖಾರ ಹಾಕೋರಿ, ಆಮೇಲೆ ಒಂಚೂರು ಸಕ್ಕರೆ ಹಾಕೋರಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಇಷ್ಟೇ ನೋಡಿರಿ. ಇದ್ರ ಏನಪ್ಪ ಇದು ಇಷ್ಟೊಂದು ಐತಲ್ಲ, ಇಷ್ಟೊಂದು ಐತಿ ಇದ್ರಾಗ ಹಾಕಬೇಕು, ಏನೂ ಇಲ್ಲರಿ. ಇಷ್ಟೇ ನೋಡಿರಿ, ಇಷ್ಟ ಸಾರು ರೆಡಿ ಆಗೈತೆ ನೋಡಿರಿ, ಕುದಿಯತೈತೆ ನೋಡಿರಿ. ಈ ಸಾರನ್ನು ಬ್ಯಾಳೆ ಕುಡ್ಸಿದ ಅನ್ನದ ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ನಿರಿ, ಅಥವಾ ಬಿಸಿ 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 ಅನ್ನದೊಳಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನಿರಿ, ಮಸ್ತ್ ಟೇಸ್ಟ್ ಆಗ್ತೈತೆ ನೋಡಿರಿ ಇದು ಸಾರು. ಇದು ಒಂದು ಸತಿ ಆದರೂ ನೀವು ಮಾಡ್ಕೊಂಡು ಮನೇಲಿ ಮಾಡ್ಕೊಂಡು ತಿಂದು ನೋಡಿರಿ, ಹೆಂಗಾಗಿರುತ್ತೆ ಅಂತ ಕಮೆಂಟ್ ಮಾಡಿ ಸಹ ನಂಗೆ ತಿಳಿಸ್ರಿ. ಇಷ್ಟ ನೋಡಿರಿ ಈಗಿನ ಇವತ್ತಿನ ವ್ಲಾಗ್ ಒಳಗೆ ಇದೊಂದು ರೆಸಿಪಿನ ನಿಮ್ಮ ಮುಂದೆ ತೊಗೊಂಬಂದು ಇಟ್ಟಿದ್ದೀನಿ ರೀ. ಹೆಂಗಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ಓಕೆ, ಬಾಯ್.